ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಯಲಮಿಲಾರ್ಯಾನ್ ಗುರೂನ್ ಭಜೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರೂನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯರೂಪವಾಗಿದೆ. 180 ಗದ್ಯಗಳಿಂದ ಕೂಡಿದ್ದು ಸಕಲ ಶಾಸ್ತ್ರ ಪ್ರಮೇಯಗಳನ್ನು ತೋರಿಸುತ್ತಾ ಇದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು ಸಕಲ ಪುರಾಣದ ಸಾರವೆನಿಸಿದ ಪುರುಷೋತ್ತಮನನ್ನು ತಿಳಿಸುತ್ತಿದೆ. ಸಕಲ ಪುರಾಣ ಎಂದು ಹೇಳಿದಾಗ 18 ಪುರಾಣಗಳು. ಪ್ರಸ್ತುತ ಬ್ರಹ್ಮಪುರಾಣವನ್ನು ಚಿಂತಿಸುತ್ತಿದ್ದೆವು. ಬ್ರಹ್ಮಪುರಾಣದಲ್ಲಿ ಮುಂದಿನ ವಾಕ್ಯ ರಾಮಃ ಏಕಃ ಯೇನಂತಸ್ಯಾಃ ತತ್ರ ರಾಮಾಪಿದೋ ಹರಿಃ ಶುಕ್ಲಕೇಶಾತ್ಮಕ ತಿಷ್ಠನ್ ಮಯಾಮಾಸ ವೈ ಜಗತ್ ಎಂಬುದು ಭಾಗವತ 2ನೇ ಸ್ಕಂದ 7ನೇ ಅಧ್ಯಾಯ 26ನೇ ಶ್ಲೋಕಕ್ಕಾಗಿ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ವಾಕ್ಯ ಬ್ರಹ್ಮಪುರಾಣದ ಈ ವಾಕ್ಯ. ಭಾಗವತ ದ್ವಿತೀಯ ಸ್ಕಂದ 7ನೇ ಅಧ್ಯಾಯ ವಿಶೇಷವಾಗಿ ಭಗವಂತನ 22 ರೂಪಗಳನ್ನು ತಿಳಿಸ್ತಾ ಇದೆ. 26ನೇ ಅಧ್ಯಾಯದಲ್ಲಿ 26ನೇ ಶ್ಲೋಕದಲ್ಲಿ ರಾಮ ಮತ್ತು ಕೃಷ್ಣರ ರೂಪವನ್ನು ತಿಳಿಸ್ತಾ ಇದೆ. ಭೂಮೇ ಸುರೇತರ ವರೂತ ವಿಮರ್ದಿತಾಯಾಃ ಕ್ಲೇಶಭಯಾಯ ಕಲಯಾ ಸಿತಕೃಷ್ಣಕೇಶಃ ಜಾತಃ ಕರಿಷ್ಯತಿ ಜನಾನ್ ಉಪಲಕ್ಷ್ಯ ಮಾರ್ಗಃ ಕರ್ಮಾಣಿ ಆಚ ಆತ್ಮ ಮಹಿಮು ಉಪಾನಿ ಬಂಧವಾನಿ. ಭೂಮಿಯಲ್ಲಿ ಭಗವಂತನ ಎರಡು ಕೂದಲುಗಳು, ಕೃಷ್ಣಕೇಶ ಶುಕ್ಲಕೇಶ.
ಎರಡು ಕೇಶಗಳಿಂದ ಭಗವಂತನ ಕಲೆಯ, ಭಗವಂತನ ಮೂಲ ರೂಪದಿಂದ ಭಿನ್ನವಾದ ಈ ಕೂದಲುಗಳ ಅವತಾರವಾಗಿ ಕೃಷ್ಣ ರೂಪವಾಗಿ ಯಾವ ಕಪ್ಪು ಕೂದಲು, ಬಲರಾಮನಾಗಿ ಬಿಳಿ ಕೂದಲು, ಹೀಗೆ ವಿವರಿಸಿದ್ದಾರೆ. ಇದರಿಂದ ಏನಾಯಿತು? ಬಲರಾಮ ದೇವರು 22 ಅವತಾರದಲ್ಲಿ ಒಬ್ಬರಾಗಿದ್ದಾರೆ ಎಂದು ನವೀನರ ಅನೇಕರು ಚಿತ್ರಿಸಿಕೊಳ್ಳುತ್ತಾರೆ. ಇಲ್ಲಿ ವಿಶೇಷವಾಗಿ ತಿಳಿಯಬೇಕಾದ 22 ಅವತಾರಗಳಲ್ಲಿ ಕೆಲವು ಸಾಕ್ಷಾತ್ ಅವತಾರಗಳು ಮತ್ತು ಕೆಲವು ಆವೇಶ ಅಂಶಾವತಾರಗಳು ಎಂದು ಕೂಡಿದೆ. ಇದನ್ನು ಉದಾಹರಿಸಿಕೋಸ್ಕರವಾಗಿ ಶುಕ್ಲ ಮತ್ತು ಕೃಷ್ಣ ಕೇಶಗಳಿಂದ ಅವತಾರವಾದಿದ್ದು ಅಂತ ಹೇಳಿ, ಭೂಮೇ ಸುರೇತಲ ವರೂತ ವಿಮರ್ದಿತಾಯ ಕ್ಲೇಶಾವಯ ಕೈಲಾಯ ಶಿತ ಕೃಷ್ಣ ಕೇಶ ಜಾತ ಕರಿಷ್ಯತಿ ಜನಾಪುಲಕ್ಷ ಮಾರ್ಗ ಕರ್ಮಾಣಿ ಚಾತ್ಮಮಹಿಮೋ ಉಪನಿಬಂಧನಾನಿ. ಶ್ರೀಹರಿ ಅಸುರ ಸಮೂಹದಿಂದ ಪೀಡಿತಳಾದ ಭೂಮಿಯು ದುಃಖವನ್ನು ಹೋಗಲಾಡಿಸಲು ಬಿಳಿ ಮತ್ತು ಕಪ್ಪು ಕೇಶಗಳೆಂಬ ಸಿತಕೃಷ್ಣ ಕೇಶ ಸ್ವರೂಪಾಂಶದಿಂದ ಕಲೆಯ ಅವತರಿಸಿ ತನ್ನ ಮಹಿಮೆಯನ್ನು ನಿಮಿತ್ತವಾಗಿ ಹೊಂದಿರುವ ಮತ್ತೊಬ್ಬರ ಕರ್ಮಗಳಿಗೆ ನಿಮಿತ್ತನಾದ, ಅಂದರೆ ತನ್ನ ಮಹಿಮೆಯುಳ್ಳವನಾಗಿ ಕಾರ್ಯಗಳನ್ನು ಮಾಡುವನು ಕರಿಷ್ಯತಿ. ಇಲ್ಲಿ ಏನು ತಿಳಿಯಬೇಕಂದ್ರೆ ಶ್ರೀಹರಿ ಕರ್ಮಗಳಿಗೆ ಮತ್ತೊಬ್ಬರ ಕರ್ಮಗಳ ನಿಮಿತ್ತಗಳಲ್ಲ, ಆದರೆ ಇತರ ಕರ್ಮಗಳು ಶ್ರೀಹರಿ ಕರ್ಮವೇ ನಿಮಿತ್ತವಾಗಿ ಉಳ್ಳವು. ಶೇಷಾಂಶರಾದ ಬಲರಾಮದೇವರಲ್ಲಿ ಶುಕ್ಲಕೇಶಾತ್ಮಕವಾದ ರಾಮನೆಂಬ ಹೆಸರಿಂದ ಆವಿಷ್ಟನಾಗಿ ಶ್ರೀಹರಿ ಜಗತ್ತನ್ನು ರಕ್ಷಿಸಿದನು. ಕಪ್ಪು ಕೂದಲಿನ ಪ್ರಾದುರ್ಭಾವದಿಂದ ಕೃಷ್ಣನಾಗಿ ಅವತರಿಸಿ ಸಾಮಾನ್ಯ ಜನರಿಗೆ ತಾನು ಭಗವಂತನೆಂದು ತೋರಿಕೊಡದೆ ಶ್ರೀಹರಿಯಿಂದಲೇ ಸಾಧ್ಯವಾಗುವ ಲೀಲೆಗಳನ್ನು ತೋರಿಸುತ್ತಾನೆ ಅಂತ ಅರ್ಥ. ಶ್ರೀಹರಿಗೂ ಅವನ ಶರೀರಕ್ಕೂ ಅವನ ಅವಯವಗಳಿಗೂ ಭೇದವನ್ನು ಹೇಳುವ ವಾದ ದುರ್ಮತ. ಕೂದಲಿಗೂ ಭಗವಂತನಿಗೂ ಭೇದವಿಲ್ಲ ಎಂಬುದನ್ನು ಸ್ಪಷ್ಟ ಮಾಡಲು ಶ್ರೀ ವೇದವ್ಯಾಸದೇವರು ಈ ಶ್ಲೋಕವನ್ನು ಭಾಗವತದಲ್ಲಿ ರಚಿಸಿದ್ದಾರೆ. ನೇಹ ನಾನಾಸಿ ಕಿಂಚನ ಎಂಬುದು ಉಪನಿಷತ್ ವಾಕ್ಯ.
ಭಗವಂತನ ಎಡಗೈ ಮತ್ತು ಬಲಗೈ ವ್ಯತ್ಯಾಸವಿಲ್ಲ ಅಂದರೆ ಏನರ್ಥ? ಎಡಗೈಯಲ್ಲಿ ಮಾಡತಕ್ಕಂಥ ಸಮಸ್ತ ಕೆಲಸವೂ ಬಲಗೈಯಲ್ಲಿ ಮಾಡುತ್ತಾನೆ, ಎಡಗಾಲಿನಿಂದ ಮಾಡಿದ್ದು ಬಲಗಾಲಿನಿಂದ ಮಾಡುತ್ತಾನೆ, ಎಡಕಣ್ಣಿನಿಂದ ಮಾಡಿ ಬಲಗಣ್ಣಿನಿಂದ ಮಾಡುತ್ತಾನೆ. ಅಷ್ಟೇ ಅಲ್ಲ, ಒಂದು ಕಣ್ಣಿನಲ್ಲಿ ಮಾಡಿದ್ದು, ಕೈಯಿನಲ್ಲಿ ಮಾಡಿದ್ದು, ಕಾಲಿನಲ್ಲಿ ಮಾಡಿದ್ದು ಎಲ್ಲವನ್ನೂ ಒಂದು ಅಂಗದಿಂದಲೂ ಮಾಡುತ್ತಾನೆ. ಇದನ್ನು ತಿಳಿಯಲು ಪ್ರಾಕೃತರಾದವರಿಗೆ ಕಷ್ಟ ಸಾಧ್ಯ, ದುಸ್ಸಾಧ್ಯ ಮತ್ತು ಅಸಾಧ್ಯ. ಯಾರು ಹೆಚ್ಚು ಮನನ ಮಾಡುತ್ತಾರೋ ಅವರಿಗೆ ಕಷ್ಟ ಸಾಧ್ಯ. ಭಗವಂತ ಅಪ್ರಾಕೃತನಾದ್ದರಿಂದ ಇದು ಸಾಧ್ಯವಾಗುತ್ತದೆ ಎಂದು ತಿಳಿಯಬಹುದು. ಇನ್ನು ಕೆಲವರಿಗೆ ದುಸ್ಸಾಧ್ಯ ಅಂದರೆ ಕೆಲವು ಸಂಶಯಗಳಿಂದ ಹೊಂದಿರುವವರಿಗೆ ಅವರಿಗೆ ಎಂದೂ ಸಹ ಸಂಶಯವನ್ನು ಬಿಟ್ಟು ಹೋಗಲಿಕ್ಕೆ ಸಾಧ್ಯವಾಗುವುದಿಲ್ಲ, ಅವರಿಗೆ ದುಸ್ಸಾಧ್ಯವಾಗಿ ಕಾಣುತ್ತದೆ. ಆದರೂ ಕೆಲವು ಸಮಯದಲ್ಲಿ ಒಪ್ಪಿಕೊಳ್ಳುತ್ತಾರೆ. ಮತ್ತೆ ಕೆಲವರಿಗೆ ಅಸಾಧ್ಯ, ಏನು ಮಾಡಿದರೂ ಅದನ್ನು ವಿರುದ್ಧವಾಗಿಯೇ ತಿಳಿದುಕೊಳ್ಳುತ್ತಾರೆ. ವೇದವ್ಯಾಸ ದೇವರು ರಾಮಕೃಷ್ಣ ಆದಿ ರೂಪಗಳನ್ನು ಲೋಕದಲ್ಲಿ ತೋರಿಸಿ ಕಷ್ಟ ಸಾಧ್ಯ, ದುಸ್ಸಾಧ್ಯ ಮತ್ತು ಅಸಾಧ್ಯ ಮೂರನ್ನೂ ಪ್ರಕಟಿಸಿದರು. ಸಾತ್ವಿಕರಿಗೆ ಕಷ್ಟ ಸಾಧ್ಯ, ರಾಜಸಮಾಜರಿಗೆ ದುಸ್ಸಾಧ್ಯ ಮತ್ತು ತಾಮಸರಿಗೆ ಅಸಾಧ್ಯ. ಇದನ್ನು ನಾವು ಹೇಗೆ ತಿಳಿಯುವುದು? ಸಾತ್ವಿಕ ಪ್ರಕೃತಿಯುಳ್ಳ ಜನರಿಗೆ ಸತ್ವಗುಣದಿಂದ ತುಂಬಿರತಕ್ಕಂಥ ಭಗವಂತನ ಲೀಲೆಗಳನ್ನು ಗುಣರಹಿತನಾಗಿ ತಿಳಿಯಬೇಕು ಎಂಬುದು ಮೊಟ್ಟ ಮೊದಲ ಪಾಠ. ತಿಳಿದಾಗ ಗುಣದಿಂದ ನಾವು ಮಿಶ್ರಿತವಾಗಿ ತಿಳಿಯುವ ಕ್ರಿಯೆಗಳಿಗೂ ಗುಣದ ಸಂಪರ್ಕವೇ ಇಲ್ಲದೆ ತನ್ನ ಗುಣದಿಂದಲೇ ಮಾಡುವ ಕ್ರಿಯೆಗಳಿಗೂ ಸಂಬಂಧವಿದೆ ಎಂದು ತಿಳಿಯುವುದೇ ಕಷ್ಟ ಸಾಧ್ಯ. ಉದಾಹರಣೆಗೆ, ನಮ್ಮ ಕೈಯಲ್ಲಿ ಅಗ್ನಿಯನ್ನು ಹಿಡಿದುಕೊಳ್ಳುವುದಕ್ಕಾಗುವುದಿಲ್ಲ. ಆ ಕೈಯಲ್ಲಿ ಹಿಡಿದುಕೊಂಡರೆ ಏನಾಗುತ್ತೆ? ಸುಟ್ಟು ಹೋಗುತ್ತದೆ. ಆದರೆ ಅಗ್ನಿ ಪುರುಷನಿಗೆ ಅವನ ಕೈಯಲ್ಲಿ ಅವನೇ ಇದ್ದಾನಲ್ಲ, ಅವನು ಹೇಗೆ ನಾವು ತಿಳಿಯುವುದು? ನಮ್ಮಲ್ಲೂ ಅಗ್ನಿ ಇದ್ದಾನೆ, ಒಡಲಾಗ್ನಿ ಪ್ರಾಣಶಕ್ತಿಯಾಗಿ ಅಗ್ನಿ ರೂಪದಲ್ಲಿ ಭಗವಂತನಿದ್ದಾನೆ ದೇಹದಲ್ಲಿ. ಇದು ಯಾಕೆ ಸುಡುವುದಿಲ್ಲ? ಅಗ್ನಿ ಸುಡುತ್ತದೆ ಎಂಬ ಸಾಮಾನ್ಯ ನಿಯಮ ತಿಳಿದಿದ್ದರೂ ಸಹ ನಮ್ಮಲ್ಲಿ ಅಗ್ನಿ ಇರುವುದರಿಂದ ನಾವು ಬದುಕಿದ್ದೇವೆ, ಸಕಲ ಚೇಷ್ಟ ನಡೆಯುತ್ತಿದೆ.
ಈ ಅಗ್ನಿಯ ಇಲ್ಲದೆ ಹೋದರೆ ನಾವು ಕೈ ಕಾಲನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ, ಉಸಿರಾಡಲು ಸಾಧ್ಯವಿಲ್ಲ. ಆದರೂ ಇಲ್ಲಿ ಅಗ್ನಿ ಸುಡದೇ ಇದ್ದಾನೆ. ಇದನ್ನು ತಿಳಿಯುವ ಬಗೆ ಹೇಗೆ? ಇದನ್ನು ನಾವು ಶಾಸ್ತ್ರದಿಂದ ತಿಳಿದುಕೊಂಡಾಗ ಭಗವಂತನ ಮಹಿಮೆ, ಆ ದೇವತೆಗಳ ಮಹಿಮೆ, ನಮಗೆ ಆ ಪಂಚಭೂತಗಳ ಅದ್ಭುತವಾದ ಶಕ್ತಿ ನಮಗೆ ತಿಳಿಯುತ್ತದೆ. ಇದನ್ನು ಕಷ್ಟ ಸಾಧ್ಯ ಅಂತ ಹೆಸರು. ಆಗಮದಿಂದ ತಮಗೆ ತಿಳಿದಾಗದ್ದನ್ನು ತಿಳಿದಾಗ ಆಗಮದಲ್ಲಿ ವಿಶೇಷ ಪ್ರಾಮಾಣ್ಯವನ್ನು ಹೊಂದಿದ ವ್ಯಕ್ತಿಗಳು ಅಂದರೆ ಸಾತ್ವಿಕ ಜನರಿಗೆ ಕಷ್ಟ ಸಾಧ್ಯ, ಅವರು ತಿಳಿದುಕೊಳ್ಳುತ್ತಾರೆ. ಇದೇ ವಿಷಯ ರಾಜಸರಿಗೆ ದುಸ್ಸಾಧ್ಯ ಅಂದರೆ ಏನು? ಅದೊಂದು ಪ್ರಕೃತಿ, ನೇಚರ್, ಇದು ಸ್ವಭಾವ ಅಂತ ಹೇಳಿ ಇದನ್ನು ತಲೆ ಕೆಡಿಸಿಕೊಳ್ಳುವುದಿಲ್ಲ, ಇದನ್ನು ತಿಳಿದುಕೊಳ್ಳುವ ಸಾಹಸವನ್ನು ಅವರು ಮಾಡುವುದಿಲ್ಲ. ಆದರೆ ಅಗ್ನಿ ಇದೆ, ಇದು ಒಂದು ಪ್ರಕೃತಿ ಸಹಜವಾದ ಧರ್ಮ ಎಂದು ತಿಳಿಯುತ್ತಾರೆ ಅಷ್ಟೇ. ಅದೇ ತಾಮಸರಿಗೆ ಅಗ್ನಿಯೂ ಇಲ್ಲ, ಎಲ್ಲವೂ ನನ್ನ ಶಕ್ತಿಯಿಂದಲೇ ಆಗುತ್ತಿರುವುದು ಎಂಬ ಭ್ರಮೆಯಿಂದ ನಾವು ಹುಟ್ಟಿದ್ದೇವೆ, ನಾವು ಉಸಿರಾಡುತ್ತಿದ್ದೇವೆ, ನಮ್ಮ ಶಕ್ತಿಯೇ ಇದು ಅಂತ ಹೇಳಿ ಭ್ರಮೆಯಲ್ಲಿ ಒಳಗಾಗಿ ಎಲ್ಲವೂ ತನ್ನಿಂದಲೇ ಆಗುತ್ತವೆ, ನಾನೇ ಪೂರ್ಣನಾಗಿದ್ದಾನೆ ಎಂಬ ಭ್ರಮೆಯಿಂದ ತಿರುಗಾಡುತ್ತಿರುತ್ತಾರೆ ಅಸುರ ಜನರು. ಇವರಿಗೆ ಯಾವ ಕಾಲದಲ್ಲೂ ಸಹ ಈ ಭ್ರಮೆ ಎಂಬುದು ನಿವೃತ್ತಿಯಾಗುವುದಿಲ್ಲ. ಆದ್ದರಿಂದ ಭಗವಂತನ ಕೇಶಗಳಿಗೂ ಭಗವಂತನಿಗೂ ಅಭೇದವಿದೆ ಎಂಬ ತಿಳಿದುಕೊಳ್ಳಬೇಕಾದಾಗ ಪ್ರತ್ಯಕ್ಷದಿಂದ ಸಾಧ್ಯವಿಲ್ಲ. ನಮಗೆ ತಿಳಿದುಕೊಳ್ಳಲು ಮೂರು ಕಾರಣಗಳು ಶಾಸ್ತ್ರದಲ್ಲಿ ಇದೆ. ಒಂದು ಪ್ರತ್ಯಕ್ಷ, ಒಂದು ಅನುಮಾನ, ಇನ್ನೊಂದು ಆಗಮ. ಪ್ರತ್ಯಕ್ಷ ಪ್ರಮಾಣ ಎಂಬುದು ವರ್ತಮಾನ ಕಾಲದಲ್ಲಿ ಮಾತ್ರ ನಾವು ಉಪಯೋಗಿಸಿಕೊಳ್ಳಬಹುದಾದಂಥ ಕಾರಣವಾಗಿದೆ. ಅನುಮಾನ ಎಂಬುದು ಪ್ರತ್ಯಕ್ಷದಲ್ಲೂ ನೋಡಬಹುದು, ಭೂತಕಾಲ ಮತ್ತು ಆಗಮದಲ್ಲೂ ಪ್ರತ್ಯಕ್ಷ ಸಹಕೃತವಾಗಿ ಇದ್ದಾಗ ವರ್ತಮಾನ ನೋಡಬಹುದು, ಮತ್ತು ಆಗಮ ಸಹಕೃತವಾಗಿದ್ದಾಗ ಭೂತ ಮತ್ತು ಮುಂದಿನ ಭವಿಷ್ಯತ್ ಕಾಲದಲ್ಲೂ ನೋಡಬಹುದು, ಆಗ ಅನುಮಾನದಿಂದ ತಿಳಿಯಬಹುದು. ಆದರೆ ಸ್ವತಂತ್ರವಾಗಿ ತಿಳಿಯಲು ಸಾಧ್ಯವಿಲ್ಲ. ಆಗಮ ಎಂಬುದು ಕೇವಲ ಭವಿಷ್ಯತ್ ಕಾಲದ ಕರ್ಮ ನಿರ್ಣಯ ಮಾಡಿಕೊಳ್ಳುವುದಕ್ಕೆ. ಈ ರೀತಿಯಲ್ಲಿ ಮೂರು ಪ್ರತ್ಯಕ್ಷ, ಅನುಮಾನ, ಆಗಮ ಎಂಬುದು ಮೂರು ಪ್ರಾಮಾಣ್ಯಕರಣಗಳು. ಅಂದರೆ ಈ ಟೂಲ್ಸ್ ನಾವು ಹಿಂದಿಂದ ನಾವು ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳಬಹುದು.
ಭಗವಂತನ ಬಿಳಿ ಕೂದಲು ಮತ್ತು ಕಪ್ಪು ಕೂದಲು ಎಂಬ ತಿಳಿಯತಕ್ಕಂಥ ಯೋಗ್ಯತೆ ನಮ್ಮ ಪ್ರತ್ಯಕ್ಷಕ್ಕೆ, ಅಂದರೆ ವರ್ತಮಾನದಲ್ಲಿ ಭಗವಂತ ಕೃಷ್ಣ ಎದುರಿಗೆ ಯಾವ ರೂಪದಲ್ಲಿ ನಿಂತಿದ್ದರೂ ಸಹ ನಾವು ಅದನ್ನು ತಿಳಿಯಲು ಶಕ್ಯವಿಲ್ಲ. ಕಾರಣ ಪ್ರತ್ಯಕ್ಷಕ್ಕೆ ಯೋಗ್ಯವಲ್ಲ ಭಗವಂತ. ರಾಮಕೃಷ್ಣಾದ ರೂಪಗಳನ್ನು ಅಂದಿನ ಜನರು ಕಂಡರಲ್ಲ ಅಂತ ಹೇಳಿದರೆ ಯಾವ ಲಕ್ಷ್ಮಿಯ ಪ್ರಾಕೃತಳಾಗಿ ಏನು ಕಂಡುತ್ತಾನೆ ಆ ರೀತಿಯಲ್ಲಿ ಯಾವ ಪುರುಷರು, ಯಾವ ಮನುಷ್ಯರು, ಯಾವ ಜೀವರು ಭಗವಂತನ ತಿಳಿದುಕೊಳ್ಳುವುದಿಲ್ಲ. ಏಕೆಂದರೆ ಇವರೆಲ್ಲರೂ ಪ್ರಾಕೃತರಾದ್ದರಿಂದ ಪ್ರಾಕೃತರಾದವರಿಗೆ ಅಪ್ರಾಕೃತರ ಪರಿಚಯ ಆಗಮದಿಂದಲೇ ತಿಳಿಯಬೇಕು. ಮತ್ತು ಭಗವಂತ ಅಪ್ರಾಕೃತನಾದರೂ ಪ್ರಾಕೃತ ಜನರಲ್ಲಿ ಪ್ರಾಕೃತರಂತೆ ಕಾಣಿಸಿಕೊಳ್ಳುತ್ತಾನೆ. ಅವನು ಸ್ವತಂತ್ರ, ಆದ್ದರಿಂದ ಅವನನ್ನು ಯಾರು ಪ್ರಶ್ನಿಸುವಂತಿಲ್ಲ. ಅಪ್ರಾಕೃತಳಾದ ಲಕ್ಷ್ಮಿಗೆ ಮಾತ್ರ ತಾನು ಅಪ್ರಾಕೃತಳೆಂದೇ ಕಾಣಿಸಿಕೊಳ್ಳುತ್ತಾನೆ. ನಮದಾರದು ಲಕ್ಷ್ಮಿಯ ಯೋಗ್ಯತೆ ಅಲ್ಲ. ಆದ್ದರಿಂದ ಕೃಷ್ಣನನ್ನು ಅಪ್ರಾಕೃತ ಎಂದು ತಿಳಿಯಲು ಸಾಧ್ಯವಿಲ್ಲ. ಹಾಗಾದರೆ ಹೇಗೆ ತಿಳಿಯುವುದು ಅಂದರೆ ಅನುಮಾನದಿಂದ. ಅನುಮಾನ ಅಂದರೆ ಆಗಮದಲ್ಲಿ ತಿಳಿಸಿರುವುದರಿಂದ ವೇದವ್ಯಾಸ ದೇವರು ಭಾಗವತದ ಎರಡನೇ ಸ್ಕಂದದಲ್ಲಿ ಭಗವಂತನ ವಿಶೇಷ ಅವತಾರಗಳನ್ನು ತಿಳಿಸಿದ್ದಾರೆ. ಯಾತಕ್ಕೆ ತಿಳಿಸಿದ್ದಾರೆಂದರೆ ಭಗವಂತ ಅಪ್ರಾಕೃತನಾದರೂ ಪ್ರಾಕೃತನಂತೆ ಅವತರಿಸಿದನು, ಪ್ರಾಕೃತನಂತೆ ನಟನೆ ಮಾಡಿದನು, ಪ್ರಾಕೃತನಂತೆ ನಮ್ಮೊಡನೆ ಅಲ್ಲಿನ ಜನರೊಡನೆ, ಗೋಪಿಯರೊಡನೆ, ಪಾಲಕರೊಡನೆ, ಯಾದವರೊಡನೆ ವ್ಯವಹರಿಸಿದನು ಎಂಬುದು ಶಾಸ್ತ್ರದಲ್ಲಿ ಇತಿಹಾಸ ರೂಪವಾಗಿ ವೇದವ್ಯಾಸ ದೇವರು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಆಗಮದಿಂದಲೇ ನಾವು ತಿಳಿಯಬೇಕು. ಸದಾಗಮೇಕ ವಿಜ್ಞೇಯಂ ಸಮತೀತ ಕ್ಷರಾಕ್ಷರಂ ನಾರಾಯಣಂ ಸದಾ ವಂದೇ ನಿರ್ದೋಷಾಶೇಷ ಸದ್ಗುಣಂ ಎಂದು ಶ್ರೀಮದಾನಂದ ತೀರ್ಥರು ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದು ಸಾಧ್ಯವಾಗದ ದುಸ್ಸಾಧ್ಯ ಮತ್ತು ಅಸಾಧ್ಯವಾದ ಜನರಿಗೆ ಭಗವಂತನನ್ನು ಶುಕ್ಲಕೇಶ ಮತ್ತು ಕೃಷ್ಣಕೇಶನಲ್ಲಿ ಭೇದವನ್ನು ತಿಳಿಯಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಬಲರಾಮನನ್ನು ಅವತಾರವೆಂದೇ ಬಣ್ಣಿಸುತ್ತಾರೆ. ವಸ್ತುಸ್ಥಿತಿಯಲ್ಲಿ ಬಲರಾಮನಲ್ಲಿ ಭಿನ್ನಾಂಶನಾದ ಶೇಷದೇವರಲ್ಲಿ ಭಗವಂತನ ಶುಕ್ಲ ಅಂದರೆ ಬಿಳಿ ಕೂದಲಿನ ಅಂಶವಿತ್ತು. ಇದನ್ನು ಅಂಶಾವತಾರ ಅಂತ ಹೇಳಬೇಕು ಹೊರತು ಬಲರಾಮ ದೇವರೇ ಭಗವಂತನ ಸಾಕ್ಷಾತ್ ಅವತಾರ ಅಂತ ಹೇಳಬಾರದು. ಅದನ್ನು ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾನಂದ ತೀರ್ಥರು ವಿವರಿಸುವಾಗ ಬ್ರಹ್ಮಪುರಾಣದ ವಾಕ್ಯವನ್ನೇ ಉದರಿಸುತ್ತಾರೆ. ಅಂದರೆ ವೇದವ್ಯಾಸರ ವಾಕ್ಯವನ್ನೇ ಉದರಿಸುತ್ತಾರೆ. ರಾಮ ಏಕಃ ಹಿ ಅನಂತಾಂಶಃ ತತ್ರ ರಾಮಾಭಿದೋ ಹರಿಃ ಶುಕ್ಲಕೇಶಾತ್ಮಕ ತಿಷ್ಟನ್ ರಮಯಾಮಾಸ ವೈ ಜಗತ್. ರಾಮಾಭಿದನಾಗಿ ಪರಶುರಾಮ, ದಾಶರಥ ರಾಮ, ಇನ್ನೊಬ್ಬ ರಾಮನೆಂದರೆ ಬಲರಾಮ. ಇದು ಶೇಷನ ಅವತಾರ. ಬಲರಾಮನಲ್ಲಿ ಶ್ರೀಹರಿಯ ಶುಕ್ಲಕೇಶ ರೂಪವಾದ ರಾಮ ಅವಿಷ್ಟನಾಗಿ ಜಗತ್ತನ್ನು ಆನಂದಪಡಿಸಿದ. ಪರಮಾತ್ಮನ ಲೀಲೆಗಳು ಸ್ವತಂತ್ರವಾಗಿ ಅವನಿಂದಲೇ ಆಗುತ್ತದೆ. ಇನ್ನೊಬ್ಬರ ಕಾರ್ಯಗಳು ಪರಮಾತ್ಮನ ಪ್ರಭಾವದಿಂದಲೇ ನಡೆಯುತ್ತದೆ. ಭಗವಂತ ಯಾರನ್ನೂ ನಂಬಿ ಅಂದರೆ ನಿಮಿತ್ತವಾಗಿ ಮಾಡಿಕೊಂಡು ಮಾಡುವುದಿಲ್ಲ. ಭಗವಂತ ಸ್ವತಂತ್ರವಾಗಿ ಚೇಷ್ಟಾಪ್ರದನಾಗಿದ್ದಾನೆ, ಚೇಷ್ಟೆಯನ್ನು ಮಾಡುತ್ತಾನೆ ಎಂಬುದನ್ನು ನಾವು ತಿಳಿಯಬೇಕು. ರಾಮಾಭಿಧ ಹರಿಹಿ ಬಲರಾಮನಾಗಿ ಶುಕ್ಲಕೇಶಾತ್ಮಕನಾಗಿ ತಿಷ್ಟನ್ ಇದ್ದನು ಒಂದೇ ಅರ್ಥ ಹೊರತು ಬಲರಾಮನೇ ಮೂಲ ಸ್ವರೂಪವಲ್ಲ ಎಂಬುದು ಇಲ್ಲಿ ಭಾಗವತ ವಾಕ್ಯಕ್ಕೆ ಶ್ರೀಮದಾನಂದ ತೀರ್ಥರು ಬ್ರಹ್ಮಪುರಾಣದ ವಾಕ್ಯವನ್ನು ತಿಳಿಸಿ ನಮಗೆ ಶುದ್ಧ ಜ್ಞಾನವನ್ನು ಒದಗಿಸಿದ್ದಾರೆ. ಪ್ರಸ್ತುತ ಪುರಾಣ ಪುರುಷೋತ್ತಮನಿಗೆ ಏನು ಸಂಗತಿ? ಪುರುಷೋತ್ತಮನಾದವನು ಭಗವಂತ ನಮ್ಮಲ್ಲೇ ಸ್ಥಿತನಾಗಿದ್ದಾನೆ. ಹೇಗೆ ರಾಮಾಭಿಧ ಹರಿಹಿ ಅಂತ ಹೇಳಿದಾಗ ಶೇಷದೇವರಲ್ಲಿ ಭಗವಂತ ಸ್ಥಿತನಾಗಿದ್ದಂತೆ ಎಲ್ಲ ಭಗವಂತ ಸೃಷ್ಟಿ ಮಾಡಿದ ಪ್ರತಿಯೊಂದು ಪದಾರ್ಥಗಳಲ್ಲಿ ಮತ್ತು ಪ್ರತಿ ಜೀವರಲ್ಲಿ ಭಗವಂತನೇ ತಿಷ್ಟನ್ ಇದ್ದಾನೆ, ಸ್ವತಂತ್ರವಾಗಿ ಇದ್ದಾನೆ. ಯಾಕೆಂದರೆ ಜೀವನ ಚೇತನ ಮಾಡಲಿಕ್ಕೆ, ಚೇಷ್ಟ ಮಾಡಲಿಕ್ಕೆ ಭಗವಂತ ಇದ್ದರೆ ಮಾತ್ರ ಸಾಧ್ಯ. ಇಲ್ಲದಿದ್ದರೆ ಜೀವವು ಜಡಪ್ರಾಯನಾಗುತ್ತಾನೆ. ಆದ್ದರಿಂದ ಅನುಗ್ರಹ ರೂಪವಾಗಿ ಭಗವಂತ ಎಲ್ಲರೊಳಗೆ ನಿಂತಿದ್ದಾನೆ. ಅವನು ಪುರುಷೋತ್ತಮ ಎಂದು ಹೆಸರು. ಅವನು ನಮಗಿಂತ ಅತ್ಯಂತ ಭಿನ್ನನಾಗಿದ್ದಾನೆ. ಶುಕ್ಲಕೇಶ ಎಂಬುದಾಗಿ ಯಾಕೆ ತೋರಿಸಿಕೊಟ್ಟಿದ್ದಾರೆ ಅಂದರೆ ಅವನು ಸದಾ ಶುದ್ಧ. ಜೀವರು ಅಶುದ್ಧರಾಗಿದ್ದರೆ ಪ್ರಾಕೃತವಾದ ಗುಣ ಸಂಬಂಧಿಯಾದ ಗುಣದಿಂದ ಕೂಡಿ ಬಾಹ್ಯ ಶರೀರವನ್ನು ಲಿಂಗ ಶರೀರವನ್ನು ಹೊಂದಿರುತ್ತಾರೆ ಜೀವರು. ಭಗವಂತನಿಗೆ ಲಿಂಗ ಶರೀರವಿರುವುದಿಲ್ಲ. ಆದ್ದರಿಂದ ಭಗವಂತ ಶುಕ್ಲ ಅಂದರೆ ಸದಾ ಶುದ್ಧ. ಹಾಗಾದರೆ ಕೃಷ್ಣ ಎಂಬತಕ್ಕಂಥದ್ದು ಅಶುದ್ಧವೆಂತ ಹೆಸರೇನು ಅಂದರೆ ಅದು ಕಲಯ, ಭಗವಂತನ ಆಕರ್ಷಕ ಶಕ್ತಿ ಅಂತ ಹೆಸರೇ ಹೊರತು ದೋಷಪೂರಿತ ಅಂದೇ ಅಲ್ಲ. ಸಮ್ಯಕ್ ಕಶ್ಯತಿ ಇತಿ ಕೃಷ್ಣ ಎಂಬುದು ಅರ್ಥ. ಆದ್ದರಿಂದ ಶುಕ್ಲಕೇಶ ಮತ್ತು ಕೃಷ್ಣಕೇಶ ಅಂದೊಡನೆ ಯಾವುದೇ ದುರ್ಗುಣವನ್ನು ಭಗವಂತನಲ್ಲಿ ಎಣಿಸಬಾರದು, ಎಲ್ಲ ಗುಣವನ್ನೇ ಎಣಿಸಬೇಕು. ಹಾಗೆ ಪುರುಷೋತ್ತಮನಾಗಿ ನಮ್ಮಲ್ಲಿರತಕ್ಕಂಥ ಅವನು ಸರ್ವತಂತ್ರ ಸ್ವತಂತ್ರ, ಅವನು ಹೆಸರು ಪುರುಷೋತ್ತಮ, ಅವನೇ ನಮ್ಮ ಬಿಂಬರೂಪಿ. ಬಿಂಬರೂಪಿಯಾಗಿರುವುದರಿಂದಲೇ ನಾವು ಮಾತಾಡುತ್ತಿದ್ದೇವೆ, ನೋಡುತ್ತಿದ್ದೇವೆ, ಜ್ಞಾನವನ್ನು ಸಂಪಾದನೆ ಮಾಡುತ್ತಿದ್ದೇವೆ, ಭಗವಂತನನ್ನು ತಿಳಿಯುತ್ತಿದ್ದೇವೆ. ಈ ಅನುಸಂಧಾನವನ್ನು ರಾಜಸರಿಗೆ ಅತಿ ಸ್ಪಷ್ಟತ್ವದಿಂದ ಆಗುವುದೇ ಇಲ್ಲ, ದುರ್ಜನರಿಗಂತೂ ಆಗುವುದೇ ಇಲ್ಲ. ಆದ್ದರಿಂದ ದುರ್ಜನಿಗೆ ಸಾಕ್ಷಾತ್ಕಾರ ಎಂಬುದೇ ಆಗುವುದಿಲ್ಲ. ಏನು ಮಾಡಿದರೂ ಅವರ ಸ್ವರೂಪದಲ್ಲೇ ಅವರು ತಪ್ಪನ್ನು ಗ್ರಹಿಸುವುದರಿಂದ ಭಗವಂತನ ಇರುವಿಕೆ ಎಂಬ ಅರಿವು ಉಂಟಾಗುವುದಿಲ್ಲ. ರಾಜಸರಲ್ಲಿ ಕೆಲವು ಪ್ರಭಾವದಿಂದ ಕದಾಚಿತ್ ಉಂಟಾದರೂ ಅಲ್ಲಿ ಸಂಶಯಗ್ರಸ್ತರಾಗಿ ಉಳಿಯುತ್ತಾರೆ. ಶಿಷ್ಟ ಜನರು ಮಾತ್ರ ಪುರುಷೋತ್ತಮನೆಂದು ಕುಣಿದು ಕುಣಿದು ಕುಪ್ಪಳಿಸಿ ಹಾರಾಡುತ್ತಾರೆ. ಭಗವಂತನ ಎಲ್ಲೂ ನೋಡಬೇಕಾಗಿದ್ದ ಇಲ್ಲ, ನಮ್ಮಲ್ಲೇ ಭಗವಂತನಿದ್ದಾನೆ. ಇವನೇ ಬ್ರಹ್ಮಾಂಡದಲ್ಲಿ ಪ್ರತಿ ಅಣು ರೇಣು ತೃಣಕಾಷ್ಟದಲ್ಲಿ ಪೂರ್ಣನಾಗಿರ್ತಕ್ಕಂಥ ಭಗವಂತ, ಲಕ್ಷ್ಮೀಪತಿಯಾದ ಭಗವಂತ, ಕೃಷ್ಣಾವತಾರ ಮಾಡಿದ ಭಗವಂತ, ಶುಕ್ಲಕೇಶನಾಗಿ ಬಲರಾಮನಲ್ಲಿದ್ದಂಥ ಭಗವಂತ, ಆ ಭಗವಂತನೇ ನನ್ನ ಬಿಂಬ ಎಂಬ ವಿಶೇಷ ಜ್ಞಾನವನ್ನು ಹೊಂದುವವಾಗಿ ಶ್ರೀ ವೇದವ್ಯಾಸ ದೇವರು ಭಾಗವತದಲ್ಲಿ ಅವತಾರವನ್ನು ಚಿತ್ರಿಸಿರುವುದರ ಮೂಲಕ ಪುರಂದರದಾಸರು ಅತ್ಯಂತ ಸಂಕ್ಷೇಪವಾಗಿ ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ನಮ್ಮಲ್ಲೇ ಭಗವಂತನ ತಿಳಿಯಿರಿ, ಅವನೇ ನಾನಾವತಾರ ಮಾಡಿದ ಪ್ರಭು ಭಗವಂತ ಎಂಬ ದಿವ್ಯ ಜ್ಞಾನವನ್ನು ಒದಗಿಸಿದ್ದಾರೆ. ಇಂತಹ ದಿವ್ಯ ಜ್ಞಾನವನ್ನು ಒದಗಿಸಿದ ಪುರಂದರದಾಸರಿಗೆ ಎಷ್ಟು ಅವರ ಉಪಕಾರ ಸ್ಮರಣೆ ಮಾಡಿದರೂ ಸಾಲದು.
ಇಂತಹ ಜ್ಞಾನದ ಕೊಡುಗೆಗೆ ಮತ್ತೆಲ್ಲಿಯೂ ಸರಿಸಾಟಿ ಇಲ್ಲ. ಇದು ಅತ್ಯಂತ ಶುದ್ಧ ಜ್ಞಾನವಾಗಿ ಅನಿಸಿದೆ. ಇದನ್ನು ವೇದವ್ಯಾಸರ ವಾಕ್ಯ, ಭಾಗವತ ವಾಕ್ಯ ಮತ್ತು ಬ್ರಹ್ಮಪುರಾಣದ ವಾಕ್ಯದಿಂದ ನುಡಿಮುತ್ತಾಗಿ ತೋರಿಸಿದ್ದಾರೆ ಶ್ರೀ ಪುರಂದರದಾಸರು. ಪುರಾಣ ಪುರುಷೋತ್ತಮ ಎಂಬ ಒಂದೇ ವಾಕ್ಯದಿಂದ ಇಂತಹ ದಿವ್ಯ ಜ್ಞಾನವನ್ನು ಪಾಲಿಸಿದ ಶ್ರೀ ಪುರಂದರದಾಸರಿಗೆ ನಮಸ್ಕರಿಸಿ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನಮಸ್ಕರಿಸುತ್ತಾ, ಇಂತಹ ವಿಶೇಷ ಸಂಗತಿ ನಮಗೆ ಅರಿವಾದಿದ್ದು ನಮ್ಮ ತಂದೆ ತಾಯಿಯ ತಪಸ್ಸಿನ ಪ್ರಭಾವದಿಂದ, ಗುರು ಹಿರಿಯರ ಅನುಗ್ರಹ ರೂಪದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳು ನಿಂತು ನುಡಿಸಿ ಈ ಶಬ್ದಕ್ಕೆ ಈ ಅರ್ಥವನ್ನು ತಿಳಿದುಕೊಳ್ಳಿರಿ ಎಂದು ನುಡಿಸುವುದರಿಂದ ಸಾಧ್ಯವಾಗಿದೆ. ಆದ್ದರಿಂದ ಎಲ್ಲ ತತ್ವಾಭಿಮಾನಿ ದೇವತೆಗಳು ನಮಸ್ಕರಿಸುತ್ತಾ, ಇವರಲ್ಲಿ ವಾಯುದೇವರು ನಿಂತು ಈ ಜ್ಞಾನವನ್ನು ಈ ಕಾಲದಲ್ಲಿ ಭಗವಂತ ನಮಗೆ ಕೊಡುತ್ತಿದ್ದಾನೆ. ಆದ್ದರಿಂದ ವಾಯುದೇವರ ವಿಶೇಷ ಸನ್ನಿಧಾನದಿಂದಲೇ ವಾಯುದೇವರ ಅನುಗ್ರಹ ರೂಪವಾಗಿದೆ ಅಂತ ತಿಳಿಯಬೇಕು. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರ ಆದ ಭಗವಂತ ಲಕ್ಷ್ಮೀನಾರಾಯಣರು ಮಾತ್ರ. ಅವರೇ ಇವರಲ್ಲಿ ನುಡಿಸಿ ತತ್ವಾಭಿಮಾನಿಗಳು ನಿಂತು ಅಗ್ನಿಯನ್ನು ಹೇಗೆ ಪರೀಕ್ಷೆ ಮಾಡಬಹುದು, ಇಂದ್ರನನ್ನು ಹೇಗೆ ತಿಳಿದುಕೊಳ್ಳಬೇಕು, ಚಂದ್ರನನ್ನು ಹೇಗೆ ತಿಳಿಯಬೇಕು ಎಂದು ತತ್ವಾಭಿಮಾನಿಗಳಾಗಿ ನಮ್ಮ ದೇಹದಲ್ಲೇ ನಿಲ್ಲಿಸಿ ಅವರ ಮೂಲಕ ನಮ್ಮ ಗುರು ಹಿರಿಯರಿಗೆ ತಿಳಿಸಿ, ಅವರಿಂದ ನಮ್ಮ ತಂದೆ ತಾಯಿಗಳು ತಿಳಿಸಿ, ಈ ತನುವನ್ನು ಭಗವಂತ ನಮಗೆ ನೀಡಿದ್ದಾನೆ. ಈ ನೀಡಿದ್ದರಿಂದ ಒಳಗೆ ಪುರುಷೋತ್ತಮನಾಗಿ ಬಿಂಬನಾಗಿ ಕುಳಿತಿದ್ದಾನೆ. ಇವನ ವಿಶೇಷ ಮಹಿಮೆಯನ್ನು ನಾವು ತಿಳಿಯಲಿಕ್ಕೆ ಇದು ಸಾಧ್ಯವಾಗಿದೆ. ಆದ್ದರಿಂದ ಇವರೆಲ್ಲರ ಉಪಕಾರ ಸ್ಮರಣೆಯನ್ನು ಅನುಗ್ರಹಮುಖರಾಗಿ ಎಂದೇ ಕೃತಸ್ಮರ ಕೃತಸ್ಮರ ಕೃತೋಸ್ಮರ ಎಂದು ಭಾವಿಸುತ್ತಾ, ಭೂಯಿಷ್ಠಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಠಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಠಾಂತೆ ನಮ ಉಕ್ತಿಮಿದೇಮ ಎಂದು ವಿನಮ್ರವಾಗಿ ನಮಿಸೋಣ. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.